ಮಣಿ ಮಂದಿ ಮಾತ ಕೇಳಿ ಮರತಿ ನನ್ನ ನೆನಪ ತಗಿತಿ ಪುನಶ್ಯಾಲ ಪರಮೇಶ್ವರ ಜಾತ್ರಿ ಮರತ ಯಂಗ ಇರತಿ ನಿನ್ನ ನೆನಪು ಕಾಡತೈತಿ ಬೆಟ್ಟಿಯಾಗಿ ಹೋಗ ಬಂದ ಗೆಳತಿ ವಯಸ್ಸಿಗೆ ಬಂದಂಗ ಮಾಡತಾಳ ಬಾಗಿಲ್ದಾಗ ನಿಂತುಕೊಂಡ ಹುಳು ಹುಳು ನೋಡತ್ತಾಳ ಹೋಗುವಾಗ ಬರುವಾಗ ಕಣ್ಣ ಹೊಡೆದ ಕಾಡತ್ತಾಳ ಕೈಯ್ಯ ಹಿಡಿದ ಚಿಗಿರ್ಸ್ಕ ಕಾಲುಂಗೂರ ಬೇಡತಾಳ ಬಾಳ ದಿನ ಆಗಿ ಹೊತ್ತಾಳಿ ಮಾವಾ

కడి అంద్ర కైతి ము సౌండ్ ఆపరేటింగ్ ఏ పండ్రాపూర్ పిండ్రి మేన ఎలా అల్లెన్ కరెంట్ హిడ్బు అధార్ కార్డ్ దాన్ కార్డ్ దో పాట్రు నిమ్మ సౌండ్ కింద రెడీ ఏ ఒళ్ళి గణమూ హ

Jarso! Jarso! Ni ada wa, mat nama ni barek ni tap mata. Ni kayu mungkin payana Ni Ani bahana tu tu namata Beri bahana antara kelir antara ni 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 jalan. Ha, cak cak ha, Jarso! Jabus jabus jabus! Ni ni apa sah? Wei ni ni apa sah tu? Huruf apa Bola barat mata ki. Bola barat. ಒಂದು ಯಾರಪ್ಪಂದು ಏನೈತಿ ನೋಡೋಣ ಯಾರಪ್ಪಂದ ದೈವ್ರು ತಪ್ಪು ತಿಳ್ಕೊಬೇಡ್ರಿ ಯಾರಪ್ಪಂದು ಏನೈತಿ ನಾನು ಅಂತ ನಾವು ಗಜಮಾನ ಅಂದೈತನಪ್ಪ ನಮಗೆ ಏಯ್ ನಿನ್ನ ಕಾಲವ್ರು ಬಿಡನಪ್ಪ ಅವ್ರ ಗೋಪಾಲು ಗಾರ್ಸು ಅವ್ರು ಮೊದ್ಲಿನ ತಲೆ ಮತ್ತು ಆಟ ಆಗಿ ಮುಳುಗಸ್ತಾರೆ ನೋಡಿ ಆಸಿಗೆ ಆದ್ರೆ ಯಾರಪ್ಪಂದ್ ಏನೈತಿ ನಾನು ಅಂತ ಗಜಮಾನ ನಮ್ಮದು ಐತಂತ ಏ ದಿನ ರಾತ್ರಿ ಸಲ್ಲಿನಿ ಹಿಡಿಯೋ ನೋಡಿ ಮಕ್ಕಳು ಎಚ್ ಡಿ ಕರ್ರಪ್ಪ ಹಾಂ ರೆಡಿ ನೂರು ಸಂಬಂಧಿಕರು ಇದರ ಮುಂದಿನ ಸಲ ಇವರ ಆರ್ ಸಿ ವಿಮಾನ ಇಲ್ಲ ಇಲ್ಲ ಮುಂದಿನ ಸಲ ಕಪ್ಪ ನಿಂದಲ್ಲೇ ನಿಮ್ ಬೇರೆ ತಟ್ಟ ಹಸಿಯ ಮಕ್ಕೋದೊಟ್ಟ ನಿಮ್ದ ಹಾ ರೆಡಿ ಬಟ್ರ ಹಾ ಸಣ್ಣವ್ರಿದ್ದ ಹಣ್ಣು ಕೊಡ್ತಾರ ವಯಸ್ಸಿಗೆ ಬಂದ್ ಮೇಲೆ ಹಣ್ಣು ಕೊಡ್ತಾರ ಸಣ್ಣವ್ರಿದ್ದ ಹಣ್ಣು ಕೊಡ್ತಾರ ವಯಸ್ಸಿಗೆ ಬಂದ್ ಮೇಲೆ ಹಣ್ಣು ಕೊಡ್ತಾರ ಸತ್ ಮ್ಯಾಗ ನೋಡ ಲಕ್ಷ್ಮಿ ನನ್ ಮನ್ ಕೊಡಕ್ ಎರಡ್ ಸಾವಿರ ಕ್ಯಾಮ್ರಾ ಅಂದ್ರೆ ಐದು ಮಂದಿ ಮುಂದ್ ಕುಂತ ನೋಡಿದ ಹಾ ಕುಡ್ದಿದ್ದು ತನಗೆ ಕುಡಿಸಿದ್ದು ಪರರಿಗೆ ಕುಡ್ದಿದ್ದು ತನಗೆ ಕುಡಿಸಿದ್ದು ಪರರಿಗೆ ಕುಡಿಸಿದ ಕೆಡಿಸಿದ್ದ ನಾವು మహిళ రే అప్పట్ అభిమాని విడియో కాలింగ్ నిన్న బాయి పట్టుదరు బా ఇంపార్టెంట్ సాంగ్ ఐతి బి ఒక్క బా మెసేజ్ అయితే ಈಗ ನಮ್ಮ ಹುಡುಗರು ಕೊಂತಾರ ಇಲ್ಲಿ ನೀನನ್ನ ಸಂಬಂಧಕ್ಕೆ ಅಕ್ಕ ಸಂಬಂಧಕ್ಕೆ ಅಂತ ಹೇಳಿಬಿಡು ನಾ ಯಾವತ್ತೂ ಹುಡುಗರು ಪರವಾಗಿ ಆ ಅದ್ರಲ್ಲಪ್ಪ ಇರ್ಲಿ ಲಕ್ಷ್ಮಿ ವಿಜಯ ಬರಕಮ್ಮ ಯಾವತ್ತೂ ನಂದ ಪ್ರೇಮಿಗಳ ಪರವಾಗಿ ಯಪ್ಪ ನಂದ ಪ್ರೇಮಿ ನಾನು ಯಾವತ್ತೂ ಬಿಟ್ ಹೋದಕಿನಾ ಹುರುಸ ಸಂಬಂಧ ನಾನು ಇರೋದು ನೀ ಇದೆ ಕರೆಕ್ಟ್ ಐತಿಪ್ಪ ಅದಕವನ 16 ಶೆಟ್ಟಿ ಕಳ್ತದ ನಂದ ಪ್ರೇಮಿ ಹೌದು

చప్పెంట్ అట్ సైలెంట్ చీ టైర్ చప్పల హంగ్ బిడ్ ఆచేకే ఘాబరిగి హౌండ్ బర్ణ మళ్ళి జోరీ టైగర్ ఎల్లిగోయో దారి తే బా తి ತರತೀನಿ ನಿನಗನಾ ಹಂಗೀ ಇಲ್ ಕೇಳಿ ನಮ್ ಹೆಣ್ಮಕ್ಳು ಯಾಕ್ ಸ್ಲೋ ಆಗಿ ಬಾರ್ಸಕತ್ತಾರ ಅಂದ್ರ ನಮಗ ರೊಟ್ಟಿ ಮಾಡಿ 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 ಸಾಕಾಗಿರ್ತಿ ಪಾಂಡ ಎಷ್ಟ ಇಲ್ಲಿ ಚಪ್ಪಳೆ ಬಾರಸ್ಬೇಕ್ ನಾವು ಹಾ ಅಲ್ಲ ನೀವು ರೊಟ್ಟಿ ಮಾಡಿ ಬ್ಯಾಸ್ರಾಗಿರ್ತದ ಹಗಿಲ್ ರಾತ್ರಿ ಅವ್ನ ನಾಟಕ ಕಾಡ್ತ ನೆಲ್ಲಾ ಹೊಡ್ದಾರ್ ನಮ್ಗ್ ಎಟ್ಟ್ ಬ್ಯಾಸರಾಗಿ ಇರ್ಬಾರ್ದ ಹೌದ ಕರೆಕ್ಟ್ ಸರ ಮುಚ್ಚಿರಿ ಒಂದ ಅರ್ಧ ತಾಸ ಎಂಟರ್ ಒಬ್ಬರಿ ಎಂಟಕ್ಕೊಕಲ್ಲ ರೀ ಅವ ಅಲ್ಲ ನೂರ ಎಂಬತ್ ರೂಪಾಯಿ ಬೀರ್ ಎರಡ್ ನೂರ ಐವತ್ ರೂಪಾಯಿ ಐತೆ ಒಂದ್ ನೂರ ಇಪ್ಪತ್ ರೂಪಾಯಿ ಓಡಮಂಗ್ ಎರಡ್ನೂರ ಐವತ್ ರೂಪಾಯಿ ಐತೆ ಇವತ್ತು ಸರ್ಕಾರ ನಡೆಯಲ್ಲ ನೀವ್ ಊರ ಕುಡ ಸರ್ಕಾರ ನಡೆಸಿದ ಮಕ್ಕಳೇದ ಕನಕರದಲ್ಲಿ ಕೇಸರಿ ಆ ಹಿಮಲ್ ಹಾ ತೋರ್ಸಾನೆ ಅದ್ರ ಜೊತೆ ತಂಬಾ ಕಂಡು ಮಿಕ್ಸ್ ಕೇಸರಿ ಹಾ ಇನ್ನೊಂದ್ ಏನಪ್ಪಾ ಇಂಪಾರ್ಟೆಂಟ್ ಅಂತಂದ್ರ ದಯವಿಟ್ಟು ಸಪೋರ್ಟ್ ಮಾಡ್ರಿ ಪ್ರೋತ್ಸಾಹ ಮಾಡ್ರಿ ಸ್ವಂತ ನಮ್ಮ ಮೌನ್ ಗಂಡ ಹಾಡ ಬರ್ತಾನೆ ನೀನ್ ಕನ್ಫ್ಯೂಸ್ ಆಗ್ಬೇಡಪ್ಪ ನಮ್ಮ ಅಪ್ಪ ಬರ್ದಾವ್ స్క్రి హాడ ఆ హా ఆడి డ్యాన్స్ చెప్పాన బాడ్రపాన్ సపోర్ట్ ఓకే ఇన్సీత ఎల్ హృదయపూర్వకూ యూ తేడాొంద మాత్తి గణ ಯಾರು ದಾರು ದಾರು ಬೀರ ಕುಡಿಯಾಕ್ ಹೋಗ್ಬೇಡ್ರಿ ಯಾರು ಕುಡಿ ಮಾಡ್ರಿ ದಾರು ಕುಡಿ ಮಾಡ್ರಿ ಸರಿ ಕುಡ್ರಿ ಹಾ ಅದೇನ ಬೀರ ಪೀರ ಚಾಯ್ಸ್ ಅದೇನ ಕುಡಿತಿರಲ್ಲ ಅದು ಕುಡಿ ಮಾಡ್ರಿ ಬರೀ ಓಡ್ ಮಂಗ್ ಹೊಡ್ರಿ ಕುಡುದು ಮನಿಗ್ ಹೋಗಿ ಜಗಳ ತೆಗಿಯಾಕ್ ಹೋಗ್ಬೇಡ್ರಿ ಬಟ್ಟ ಜಗಳ ತೆಗಿ ಮಾಡ್ರಿ ಕೈ ಕಾಲ್ ಕಟ್ಟಿ ಕಟ್ರಿ ಹಾ ನಮ್ ಹೆಣ್ಮಕ್ಳು ಏನ್ ಸುಮ್ ಬಿಡ್ತಾರತ್ ಮಾಡಿ ಏನ ಅವಾಗಿದ್ರು ಅವಾಗ ಸುಮ್ ಕುಡ್ತೀವಿ ಈಗೇನ್ ನಮ್ ಹೆಣ್ಮಕ್ಳು ಏನ್ ಸುಮ್ ಕೊಡಂಗಿಲ್ಲ ಆ ತರಾ ಕುಡುದ್ ಬರ್ತಾರಲ್ರೀ ಎಲ್ಲ ಲಗೇಜ ಎಲ್ಲಾ ಹೊರಗ ಹಾಕಿ ಹೊರಗ್ ಹಾಕ್ಬಿಡ್ರಿ ಲಗೇಜ್ ಕೊಡ್ಬೇಡ್ರಿ ಲಗೇಜ ಮಾಡ್ಬೇಕು ಅಂದ ಅರ್ಬಿ ಎಲ್ಲ ಹೊರಗ ಹಾಕಬೇಕು ಹೊರಗ್ ಹಾಕ್ಬೇಕ ನಮ್ಮ ಮನಿಗ್ ನೀ ಬಂದಿ ನಿಮ್ಮ ಮನಿಗ್ ನಾವ್ ಬಂದ್ವಿ ನಿಮ್ಮ ಎಲ್ಲಾ ಕಷ್ಟ ಎಲ್ಲಾ ಸಹಿಸ್ಕೊಂಡು ನಾವ್ ಬದುಕ್ತಿರ್ತೇವಲ್ಲಾ ಅದು ನಾವ್ ಮಾಡಿದ್ ತಪ್ಪ ನಮ್ ಹೆಣ್ಮಕ್ಳು ಎಲ್ಲ ಸಹಿಸ್ಕೊಂಡು ಹೊಟ್ಟೆ ಕಟ್ಕೊಂಡ್ ಕುದರ್ತೀವಲ್ಲಾ ಅದು ನಾವ್ ಮಾಡಿದ್ ತಪ್ಪ ನಮ್ ಹೆಣ್ಮಕ್ಳು ಒಂದ್ ಆಳ್ ಕೇಳೀನ ಯಾವ್ದದು ಹಿಂತವನಿರಲಿ ಇಂತವನಿರಲಿವನಿರೀ ತಾಳಿ ಕಟ್ಟಿದ ಮೇಲೆ ಅವನು ದೇವರ ಸಮಾನ ತಂಗಿ ದೇವರ ಸಮಾನಿತ್ತು ನನಗ್ ತಂಗಿನ ಅಂಗಿ ಹೌದಾ ನಿನಗ ತಂಗಿ ಅನ್ಸಬೇಕಂದ್ರ ಒಳಗದ ಖರೀದಿನ್ಗ ಇಲ್ರಿ ನಮ್ ಹೆಣ್ಮಕ್ಳು ಬಾಳ ಕೆಲಸ ಮಾಡ್ತಿರ್ತಾರ ಯಾರು ಪ್ಲೀಸ್ ಯಾರು ಗುಟ್ಗಾ ಪಿಟ್ಕ ತಿನ್ನಕ್ಕ ಹೋಗ್ಬೇಡ ಮಾಡ್ರಿ ನಾನೊಂದ್ ಪ್ರಶ್ನೆ ಇದ್ರಿ ವೈಯಕ್ತಿಕವಾಗಿ ಹಾ ಹೇಳಿ ನೀವ್ ಏನಾರ ಮಾಡ್ರಿ ಚಂದಾಗ ಹಾ ಕೆಲ್ಸದಿಲ್ಲ ಅಣ್ಣ ಕೆಲ್ಸದ ಲಿಪ್ಟಿಕ್ ಆ ಲಿಪ್ಟಿಕ್ ಅವಟ್ ಕೊಟ್ಟ ಬಾವು ವೆನಿಟಿ ಬ್ಯಾಗ್ ನಂದು ಹಾ ಒಂದ್ ಮತ್ ಏನಂದಿಲ್ಲ ದಾರು ಕುಡಿಬ್ಯಾಡ್ರಿ ಗುಡ್ಗ ತಿನ್ನಬ್ಯಾಡ್ರಿ ನಮ್ ಹೆಣ್ಮಕ್ಳಿಗೆ ತೊಂದರೆ ಮಾಡಬೇಡ ನಮ್ಮ ಹೆಣ್ಮಕ್ಳ ಅಷ್ಟೇ ದಸ್ತ ಹೇಳ್ದೆ ದಾರು ಕುಡಿಬ್ಯಾಡ್ರಿ ಗುಡ್ಗ ತಿನ್ಬೇಡ್ರಿ ಬ್ಯಾಡ್ರಿ ನೂರ್ ವರ್ಷ ಬದಕತಿರಿ ಬದಕತಿವಿ ತಿನ್ನಲಾರ್ದವ ಯಾವ ಬದಕಂತ ತೋರಿ ನೋಡವಿ ತಿಂದಾವನು ಸಾಯುವುದ ತಿನ್ಲಾರ್ದವನು ಸಾಯುವುದ ತಿಂದಾರ ಏನಾಕತ್ ಕಾಕ ಒಂದಿನ ಮೊದಲ ಹೋಕ್ಕಿವ್ ನಾವು ಅವ ಒಂದಿನ ಲೇಟ್ ಆಗಿ ಬರ್ತಾನ ಮತ್ತ ದೋಸ್ತಿ ಮ್ಯಾಗ ಕೊಡತೈತಿ ನಮ್ದು ನಾ ನಿಮಗ ಒಳ್ಳೇದನ ಬೈಸ್ತೀವಿ ನಾವು ಅದನ್ನ ಅರ್ಥ ಮಾಡ್ಕೋಬೇಕು ನಮ್ಗೆ ಈಗ ಗೋಪಾಲ್ ಇಂಚಗೇರಿ ಅವರ ಕಂಡ ಸರಿಯಲ್ಲಿ ಒಂದು ಅದ್ಭುತವಾದ ಗೀತೆ ಓಕೆ ತುಂಬಾ